ಮಿಸ್ ಆದರೂ ನಮ್ಮ ಪಾಳ ಮಹಾರಾಜರಂತ ಫಿಕ್ಸ್ ಇರ್ತಾರೆ, ಯಾವತ್ತೂ ಅವ್ರು ತಪ್ಸಂಗಿಲ್ಲ. ಆದ್ರೆ ಉಳ್ಕಿದ್ವಿ ಏನ್ ನಮ್ಮ ಕಳ ಸ್ವಾಮಿಗಳದಾರಲ್ಲ ಈ ಮಕ್ಕಳು, ಅವ್ ಬೂಟ್ ತಗೊಂಡು ಹೊಡಿರಿ ಹೇಳ್ತೀನಿ ಆ ಮಕ್ಕಳಿಗೆ. ಯಾವಾರೇ ಆಗಿರ್ಲಿ, ಯಾವ ಮಠ ಬಿಟ್ಟು ಹೊರಂಗ್ ಬರಂಗಿಲ್ಲ, ಯಾವ ಹೋರಾಟಕ್ಕೆ ಬರಂಗಿಲ್ಲ, ಅವ ಯಾವುದೇ ಸ್ವಾಮಿ ಆಗಿರ್ಲಿ, ಒಂದು ಮಠ ಬಿಟ್ಟು ಕಳ್ಸೋ ಕೆಲಸ ಮಾಡ್ರಿ, ಇಲ್ಲ ಅವನ ಮಠಕ್ಕೆ ಹೋಗೋದು ನಿಂದ್ರಸ. ಅವ ಯಾವನಾರ ಆಗಿರ್ಲಕ್ಕ, ಯಾಕಂದ್ರೆ ಅವರೇ ಕೆಲಸ ಕೆಡಿಸುವಂತ ಕೆಲಸ ಮಾಡ್ಲಿಕತ್ತಾರ. ಧರ್ಮ ಬೋಧನೆ ಮಾಡವ ಮನ್ಯಾಗ ಕೂತ್ರ ಮತ್ ಧರ್ಮ ಕಟ್ಟೋದರ ಹೆಂಗದ? ಏನ್ ನಾಲ್ಕೈದು ಮಂದಿ ಸ್ವಾಮಿಗಳು ಏನು ಗುತ್ತಿಗೆ ತಗೊಂಡಿವಿ, ಮತ್ತ ಆ ಮಕ್ಕಳಿಗೆ ದೇಣಿಗೆ ಯಾಕೆ ಕೊಡ್ತೀರಿ? ಇನ್ನೊಂದು ಸಂಕಲ್ಪ ಮಾಡ್ರಿ, ಇಲ್ಲಾಂದ್ರೆ ಯಾರು ಸನಾತನ ಧರ್ಮಕ್ಕ ಬೆಂಬಲವಾಗಿ ನಿಲ್ತಾರ ಅಂತ ಸ್ವಾಮಿಗಳಿಗೆ ಕಾಣಿಕೆ ಕೊಡ್ರಿ. ಯಾರು ಆಕಳ ಕಟ್ಟಿಲ್ಲ ಆ ಸ್ವಾಮಿಗಳ ಮಠಕ್ಕೆ ಹೋಗೋದು ನಿಂದರ್ಸರಿ ಮೊದಲು. ನಾ ಕೆಲವೊಂದು ಸ್ವಾಮಿಗಳಿಗೆ ಕೇಳಿದೆ, ಅಲ್ರಿ ಅಪ್ಪರೇ ಒಂದು 10 ಆಕಳ ಕಟ್ರಲ್ಲ ಯಪ್ಪ, ಅವಕ್ಕೆ ಮೇವರ ಯಾರು ಹಾಕ್ಬೇಕು ಅಂತ ಅವ್ರಿಗೆ ಕೇಳಿದೆ. ಮಗನ ಮತ್ ನೀನು ದಂಡಿದಿ, ನಿನಗೆ ಯಾರು ಮೇವು ಹಾಕಬೇಕು ಅಂತ ನಾ ಅಂದೆ. ಯಾವ ಆಕಳ ಸಾಕಲ್ಲ ಅವನು ದಂಡಿದ್ದಂಗೆ. ಅದಕ್ಕೆ ಸ್ವಾಮಿಗಳಾಗಿರ್ಲಿ ಯಾರೇ ಆಗಿರ್ಲಿ, ದಯಮಾಡಿ ಹೇಳ್ತೀನಿ, ನೀವು ಗಟ್ಟಿ ಆಗುತ್ತಾನೆ ಯಾವತ್ತೂ ವ್ಯವಸ್ಥೆ ಆಗಲ್ಲ. ವಿಶ್ವ ಹಿಂದೂ ಪರಿಷತ್ ಸಂಘದಿಂದ ಇಂಥ ಹೋರಾಟಗಳು ನಿರಂತರವಾಗಿ ನಡೀತಾ ಬರ್ತಾ ಇದಾವ. ಬರೀ ಹೋರಾಟಗಳು ಹೋರಾಟವಾಗಿರಬಾರ್ದು, ಯುವಕರಿಗೆ ಮತ್ತು ತಾಯಂದ್ರಿಗೆ ಪ್ರೇರಣೆಯಾಗಿ ಈ ರೀತಿ ಪ್ರಕರಣಗಳಾಗದೇ ಇರುವಾಗ ನೋಡುವಂಥದ್ದಾಗಬೇಕು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಮಾತುಗಳು ಕೇಳಿಸ್ಕೊಂಡಂತ ತಮ್ಮೆಲ್ಲರಿಗೂ ಶ್ರದ್ಧೆಯ ಭಕ್ತಿಯ ನಮಸ್ಕಾರಗಳನ್ನು ತಿಳಿಸ್ತೀನಿ.